ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಶಂಕರಪಾಳೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಸಮಸ್ತ ಕರ್ನಾಟಕ ಜನತೆಗೆ ನನ್ನ ಕಡೆಯಿಂದ ನಮಸ್ಕಾರ. ಮೊದಲನೇದಾಗಿ ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇವಾಗ ನಾವು ಶಂಕರಪಾಳೆ ಮಾಡೋದಕ್ಕೆ ಏನೇನು ಸಾಮಗ್ರಿಗಳನ್ನ ಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಲೇನು ಮಾಡ್ಬೋದು, ಗೋಧಿ ಹಿಟ್ಟೇನು ಮಾಡ್ಬೋದು. ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸಕ್ಕರೆ ಹುಡಿನ ತೊಗೊಂಡಿದ್ದೀನಿ. ಸಕ್ಕರೆ ಹುಡಿಯಲ್ಲಿ ನೀವು ಏಲಕ್ಕಿಯನ್ನು ಮಿಕ್ಸ್ ಮಾಡಿ ಕೂಡ ಹಾಕೋಬೋದು. ಮತ್ತು ನಾನಿಲ್ಲಿ ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ತುಪ್ಪವನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಲೋಟ ಹಾಲನ್ನು ತೊಗೊಂಡಿದ್ದೀನಿ. ಸರಿ, ಹಾಗಾದರೆ ಇವಾಗ ನೋಡ್ಕೊಂಡ್ರಲ್ಲ, ಇವಾಗ ನಾವು ಅದನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವಿವಾಗ ಒಂದು ಪಾತ್ರೆ ತೊಗೊಂಡಿದ್ವಿ. ಪಾತ್ರೆಯಲ್ಲಿ ನಾವೀಗ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀವಿ. ಚಿರೋಟಿ ರವೆ ಯಾಕೆ ಹಾಕೋಬೇಕು ಅಂತ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ. ಅಂದರೆ ಚಿರೋಟಿ ರವೆ ನಿಮ್ಮದು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ನಿಮ್ಮ ಆಫಿಷಿಯಲ್ ಅದು ಹಾಕ್ಕೋಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇವಾಗ ನಾವು ಇಲ್ಲಿ ಸಕ್ಕರೆ ಹುಡಿನ ಹಾಕ್ಕೊಳ್ತಾ ಇದ್ದೀವಿ. ಸಕ್ಕರೆ ಹುಡಿ ಕೂಡ ಅಷ್ಟೇ, ನೀವು ಎಷ್ಟು ಪ್ರಮಾಣದಲ್ಲಿ ನೀವು ಸ್ವೀಟ್ ತಿಂತೀರಾ ಆ ಪ್ರಮಾಣದಲ್ಲಿ ನೀವು ಸಕ್ಕರೆ ಹುಡಿನ ಹಾಕೋಬೇಕು. ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕೋಬೋದು. ಆಮೇಲೆ ಸ್ವಲ್ಪ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ತೆಗೆದಿಟ್ಕೊಂಡಿರೋಂಥ ಆಗಲೇ ತುಪ್ಪನ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಮಿಕ್ಸ್ ಮಾಡೋದ್ರಿಂದ ತುಪ್ಪ ಮತ್ತು ಉಪ್ಪು ಎಲ್ಲದರಲ್ಲಿ ಎಲ್ಲ ಹಿಟ್ಟಲ್ಲಿ ಕೂಡ ಸೇರ್ಪಡೆ ಆಗುತ್ತೆ. ಇಲ್ಲ ಅಂದರೆ ಅದು ಒಂದೇ ತವದಲ್ಲಿ ಕೂತ್ಕೊಂಡ್ಬಿಡತ್ತೆ. ಆಗಲೇ ಏನು ನಾವು ತೊಗೊಂಡಿಟ್ಕೊಂಡಿದ್ವಲ್ಲ ಹಾಲನ್ನ, ಅದನ್ನ ಇವಾಗ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಪೂರ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾ ಇಲ್ಲಿ ಆಗಲೇ ತೆಗೆದಿಟ್ಕೊಂಡಿದ್ನಲ್ಲ ಮೈದಾ ಹಿಟ್ಟನ್ನ, ಅದನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನ ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ಬಿಟ್ಟು ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇಲ್ಲಿ ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಆ ಕಡೆ ಗಟ್ಟಿನೂ ಆಗೋದಿಲ್ಲ, ಈ ಕಡೆ ಜಾಸ್ತಿ ತೆಳುವೂ ಆಗೋದಿಲ್ಲ. ನಿಮಗೆ ಗೊತ್ತಾಗ್ಬಿಡತ್ತೆ ಯಾವ ಥರ ನಾವು ಇದನ್ನ ನಾದ್ಕೊಳ್ಬೇಕು ಚಪಾತಿ ಹಿಟ್ಟಿದ್ದ ಹದಕ್ಕೆ ಅಂತ.
ಇವಾಗ ನಾವು ಇದನ್ನ ಚಪಾತಿ ಹಿಟ್ಟಿನ ಥರ ನಾಡ್ಕೊಂಡಿದ್ದೀವಿ. ಇದನ್ನ ಈಗ ನಾವು 15 ನಿಮಿಷದ ಕಾಲ ನೆನೆಯಕ್ಕೆ ಬಿಡೋಣ. ಇವಾಗ ಹಿಟ್ಟು ನೆನೆದಿದೆ. ಇವಾಗ ನಾವು ಇದನ್ನ ಇನ್ನೊಂದು ಸರಿ ನಾದ್ಕೊಳ್ಳೋಣ. ಈ ಥರ ಇನ್ನೊಮ್ಮೆ ನಾದ್ಕೊಳ್ಳೋದ್ರಿಂದ ಹಿಟ್ಟು ಸಾಫ್ಟಾಗಿರುತ್ತೆ, ನಮಗೆ ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವಾಗ ನಾವು ಇದನ್ನ ಚಪಾತಿ ಮಾಡ್ತೀವಲ್ಲ, ಆ ಸೈಜ್ಗೆ ಚಪಾತಿ ಮಾಡುವಷ್ಟು ಉಂಡೆ ಮಾಡ್ಕೊಳ್ಳೋಣ. ಚಪಾತಿ ಮಾಡೋ ಸೈಜ್ಗೆ ನಾವು ಉಂಡೆ ಮಾಡ್ಕೊಳ್ಳೋಣ. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುವೂ ಬೇಡ, ಆ ಥರ ನಾವು ಮಾಡ್ಕೋಬೇಕಲ್ವ. ಅದಕ್ಕೆ ನಾವು ಸ್ವಲ್ಪ ಕ್ವಾಂಟಿಟಿಯಾಗಿ ಒಂದು ಸೈಜ್ ತೊಗೊಳ್ಳೋಣ ಹಿಟ್ಟನ್ನು. ಇವಾಗ ನಾವು ಇದನ್ನ ಉಂಡೆ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಇದನ್ನ ನಾವು ಲಟ್ಟಿಸ್ಕೊಳ್ಳೋಣ. ನಿಮಗೆ ಎಣ್ಣೆ ಬೇಕಿದ್ದರೆ ಎಣ್ಣೆಯಿಂದನೂ ಲಟ್ಟಿಸ್ಕೋಬೋದು, ಎಣ್ಣೆ ಹಾಕಿಬಿಟ್ಟು. ಇಲ್ಲ ನಮಗೆ ಎಣ್ಣೆ ಬೇಡ, ನಾವು ಹಿಟ್ಟು ಹಚ್ಚಿ ಲಟ್ಟಿಸ್ತೀವಿ ಅಂತಂದರೆ ಮೈದಾ ಹಿಟ್ಟನ್ನು ಕೂಡ ಹಾಕಿ ನೀವು ಲಟ್ಟಿಸ್ಕೊಳ್ಬೋದು. ಸ್ವಲ್ಪ ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳು ಬೇಡ. ಇವಾಗ ಒಂದು ಸೈಜಲ್ಲಿ ನಾನು ಇದನ್ನ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಇದ್ದರೆ ಸಾಕು ಬಿಡು. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿಗೆ ಬೇಕು, ಯಾವ ಆ್ಯಂಗಲಲ್ಲಿ ಬೇಕು ಆ ಥರ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಇದನ್ನ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನ ಬಿಡಿ ಬಿಡಿಯಾಗಿ ಇಡಿ. ಯಾಕಂತಂದರೆ ಇದು ಒಮ್ಮೆ ಇಟ್ಬಿಟ್ರೆ ಎಲ್ಲ ಮಿಕ್ಸ್ ಆಗಿಬಿಟ್ರೆ ಅಂಟ್ಕೊಳ್ಳೋ ಚಾನ್ಸಸ್ಸು ಕೂಡ ಇರುತ್ತೆ. ಹಾಗಾಗಿ ನಾನು ಇದನ್ನ ಈ ಥರ ಬಿಡಿ ಬಿಡಿಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ನಾನು ಸೌಟಲ್ಲಿ ಹಾಕಿ ಎಣ್ಣೆಗೆ ಬಿಡ್ತೀನಿ. ಈ ಥರ ಸೌಟಲ್ಲಿ ಹಾಕಿ ಎಣ್ಣೆಗೆ ಬಿಡೋದ್ರಿಂದ ಎಣ್ಣೆ ನಮ್ಮ ಕೈಗೆ ಸಿಡಿಯೋದಿಲ್ಲ. ಯಾಕಂತಂದರೆ ಒಮ್ಮೆ ಹಾಕಿಬಿಡ್ತೀವಲ್ಲ, ಒಮ್ಮೆ ಹಾಕೋದ್ರಿಂದ ಎಣ್ಣೆ ನಮ್ಮ ಕೈಗೆ ಸಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಈ ಥರ ಸ್ಪೂನಲ್ಲಿ ಹಾಕೋದ್ರಿಂದ ಎಣ್ಣೆ ನಮ್ಮ ಕೈಗೆ ಸಿಡಿಯೋದಿಲ್ಲ. ಇವಾಗ ನಾನು ಇದನ್ನ ಎಣ್ಣೆಗೆ ಬಿಡ್ತಾಯಿದ್ದೀನಿ. ಎಣ್ಣೆನೂ ಕೂಡ ಅಷ್ಟೇ, ನಾವು ತುಂಬಾ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದು ಬೇಡ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಒಳಗೆಲ್ಲ ಬೆಂದಿರೋದಿಲ್ಲ, ಮೇಲೆ ಹಾಗೆ ಕಂದು ಬಂದರೆ ಬಂದುಬಿಟ್ಟಿರತ್ತೆ. ಹಾಗಾಗಿ ನಾವು ಇದನ್ನ ಸ್ವಲ್ಪ ಮೀಡಿಯಮಾಗಿ ಇಟ್ಕೊಳ್ಳೋಣ. ಜಾಸ್ತಿ ಸ್ಲೋನೂ ಬೇಡ, ಜಾಸ್ತಿ ಹೈ ಕೂಡ ಬೇಡ, ಮೀಡಿಯಮಲ್ಲಿ ಕರ್ಕೊಳ್ಳೋಣ.
ನೋಡಿ, ಇವಾಗ ನಾವು ಕರೆದಿದ್ದೀವಿ, ಕಂದು ಬಣ್ಣ ಬಂದಿದೆ. ಈ ಥರ ಕಂದು ಬಣ್ಣ ಬಂದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಈ ಥರ ಕಂದು ಬಣ್ಣ ಬಂದಮೇಲೆ ನಾವು ಇದನ್ನ ತೆಗೆದಿಟ್ಕೊಳ್ತಾ ಇದ್ದೀವಿ. ಈ ಥರ ನಾವು ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿಯಾಗಿರೋ ಇರುತ್ತೆ, ಮತ್ತು ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಮಕ್ಕಳಿಗೂ ತಿನ್ನೋಕ್ಕಿದು ತುಂಬಾ ಇಷ್ಟವಾಗಿರುತ್ತೆ. ಈ ಚಳಿಲಂತೂ ಇದನ್ನ ಮನೆಯಲ್ಲಿ ತಿನ್ನೋದಂತೂ ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಮತ್ತು ನೀವು ಮಾಡೋ ಶಂಕರಪಾಳಿ ಹೇಗಿದೆ ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮಸ್ಕಾರ.